ಬೆಳ್ತಂಗಡಿಯಲ್ಲಿ ಈಗಾಗಲೇ SIT ತನ್ನ ತನಿಖೆಯನ್ನ ನಡೆಸ್ತಾ ಇದೆ. ದೂರುದಾರ ತಾನು ಕೊಟ್ಟ ದೂರಿನ ಪ್ರಕಾರವಾಗಿ, ತಾನು ದಾಖಲಿಸಿದ್ದ ಹೇಳಿಕೆಯ ಪ್ರಕಾರವಾಗಿ ತನಗೆ ಗೊತ್ತಿದೆ ಎನ್ನಲಾಗಿರುವಂತಹ ಜಾಗಗಳನ್ನು ಆತ ತೋರಿಸಿದ್ದಾನೆ. ಅಗೆದು ನೋಡಿದಾಗ ಒಂದು ಕಡೆಯಲ್ಲಿ ಮಾತ್ರ ಮೂಳೆಗಳು ಸಿಕ್ಕಿದಾವೆ, ಮತ್ತೊಂದು ಕಡೆಯಲ್ಲಿ ಅಸ್ಥಿಪಂಜರ ಸಿಕ್ಕಿದೆ. ಅದು ಗುಂಡಿಯ ಒಳಗಡೆ ಇರಲಿಲ್ಲ, ಹೊರಗಡೆ ಇತ್ತು ಅನ್ನುವಂಥದ್ದು ಕೂಡ SITಯಿಂದ ಸಿಕ್ಕಿರುವ ಮಾಹಿತಿ. ಇದರ ಹೊರತಾಗಿ ಬೇರೆ ಮೂಳೆಗಳು ಸಿಕ್ಕಿರೋದ್ರ ಬಗ್ಗೆ ಖಚಿತಪಡಿಸಿಲ್ಲ. ಸರ್ಕಾರ ನಿನ್ನೆ ಸದನದಲ್ಲಿ ಹೇಳಿರೋ ಪ್ರಕಾರ, ಗೃಹ ಸಚಿವರು ಹೇಳಿರೋ ಪ್ರಕಾರ ಮಣ್ಣಿನ ಸ್ಯಾಂಪಲ್ಗಳನ್ನು ಕಳಿಸಲಾಗಿದೆ. ಮಣ್ಣಿನಲ್ಲಿ ಮೂಳೆಗಳು ಕರಗಿರಬಹುದಾಗಿರೋದಕ್ಕೆ ಸಂಬಂಧಿಸಿದಂತಹ ಅನುಮಾನಗಳಿದ್ದಾವೆ. ಈ ಅನುಮಾನಗಳ ಹಿನ್ನೆಲೆಯಲ್ಲಿ ಆ ಮಣ್ಣಿನ ಸ್ಯಾಂಪಲ್ಗಳನ್ನು FSLಗೆ ಕಳಿಸಿದ್ದಾರೆ. ಇದೆಲ್ಲವೂ ಒಂದು ಭಾಗ ನಡೀತಾ ಇದ್ರೆ, ಈಗಾಗಲೇ ಬಹಳಷ್ಟು ಇಲ್ಲಿ ಷಡ್ಯಂತ್ರ, ಇದು ಸತ್ಯದ ಹುಡುಕಾಟ, ಈ ರೀತಿಯಾದಂತಹ ಅನೇಕ ಅಂಶಗಳ ಬಗ್ಗೆ ಚರ್ಚೆಗಳು ನಡೀತಾನೆ ಇದ್ದಾವೆ. ಷಡ್ಯಂತ್ರ ನಡೀತಿದೆ ಅನ್ನುವಂಥದ್ರ ಮುಂಚೂಣಿಯಲ್ಲಿ ನಿಂತುಕೊಂಡು ರಾಜ್ಯ ಸರ್ಕಾರದ ಉಪಮುಖ್ಯಮಂತ್ರಿಯವರೇ ಮಾತನಾಡಿದ್ದಾರೆ. ಹೀಗಾಗಿ ಇದು ಷಡ್ಯಂತ್ರ ಅನ್ನುವಂತಹ ಅಂಶದ ಬಗ್ಗೆಗಿನ ಪುಷ್ಟಿ ಮತ್ತಷ್ಟು ಜಾಸ್ತಿಯಾಗಿದೆ. ರಾಜ್ಯವ್ಯಾಪಿಯಾಗಿ ಇದಕ್ಕೆ ಸಂಬಂಧಪಟ್ಟಂತಹ ಪ್ರತಿಭಟನೆಗಳು ಕೂಡ ನಡೀತಾ ಇದ್ದಾವೆ. ಇದರ ನಡುವೆನೇ ಬೆಳ್ತಂಗಡಿಯ SIT ಕಚೇರಿಯಲ್ಲಿ ದೂರುದಾರರ ವಿಚಾರಣೆಯೂ ಕೂಡ ನಡೀತಾ ಇದೆ. ಒಂದ್ ಕಡೆ ಮಾಸ್ಕ್ ಮ್ಯಾನ್, ಇನ್ನೊಂದು ಕಡೆ ಜಯಂತ್, ಇಬ್ಬರನ್ನು ಕೂಡ ವಿಚಾರಣೆ ನಡೆಸಲಾಗ್ತಾ ಇದೆ. ಮಾಸ್ಕ್ ಮ್ಯಾನ್ ಈಗಾಗಲೇ ತಾನು ಪಾಯಿಂಟ್ಗಳನ್ನ ತೋರಿಸಿದ್ದಾನೆ. ಜಯಂತ್ ನಾನು ಕೂಡ ನೋಡಿರ್ತಕ್ಕಂತಹ ಜಾಗ ಇದೆ ಅಂತ ಹೇಳ್ತಿದ್ದಾರೆ. ನಿಗೂಢ ಸಾವು, ಹೂತಿಟ್ಟ ರಹಸ್ಯಗಳ ಬಗ್ಗೆ ಮಾಹಿತಿಯನ್ನು ಸಂಗ್ರಹಿಸುವಂತಹ ಕೆಲಸವನ್ನ SIT ಮಾಡ್ತಾ ಇದೆ. SITಗೆ ಇರುವಂತಹದ್ದು ಬಹಳ ಮುಖ್ಯವಾಗಿ ಯಾರ್ಯಾರಿಗೆ ಅನುಮಾನಗಳಿದಾವೋ, ಯಾರ್ಯಾರಿಗೆ ಡೌಟ್ ಇದೆಯೋ, ಇಂಥ ಕಡೆಯಲ್ಲಿ ಹೂತಿದ್ದಾರೆ, ಇಂಥ ಕಡೆಯಲ್ಲಿ ಅಪರಿಚಿತ ಶವಗಳ ವಿಲೇವಾರಿ ಆಗಿದೆ, ಇಲ್ಲಿ ಏನೋ ನಡಿಬಾರ್ದು ನಡೆದಿದೆ ಅನ್ನುವಂತಹ ನಿಟ್ಟಿನಲ್ಲಿ ಯಾರ್ಯಾರಿಗೆ ಅನುಮಾನ ಇದೆಯೋ ಆ ಅನುಮಾನಗಳನ್ನು ದೂರ ಮಾಡುವಂತಹ ನಿಟ್ಟಿನಲ್ಲೂ ಕೂಡ SIT ಕೆಲಸವನ್ನು ಮಾಡ್ತಾ ಇದೆ. ಹೀಗಾಗಿ ಯಾವ ಸ್ವರೂಪದಲ್ಲಿ ಅವರು ಹೇಳಿರ್ತಕ್ಕಂತಹ ಅವರ ಅಹವಾಲುಗಳನ್ನು ಸ್ವೀಕರಿಸಿ ಅದರ ಪ್ರಕಾರವಾಗಿಯೂ ಕೂಡ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಮಾಸ್ಕ್ ಮ್ಯಾನ್ಗೆ ಇವತ್ತು ಡ್ರಿಲ್ ನಡೆದಿದೆ. ಬಹಳ ಮುಖ್ಯವಾಗಿ ಮಾಸ್ಕ್ ಮ್ಯಾನ್ಗೂ ಕೂಡ ಇವತ್ತು ದೊಡ್ಡದಾಗಿ ಡ್ರಿಲ್ ನಡೆಸಲಾಗಿದೆ. ಸಮಾಧಿ ಶೋಧ ಬಳಿಕ ಮೂರನೇ ದಿನವೂ ಕೂಡ ಮಾಸ್ಕ್ ಮ್ಯಾನ್ ಅನ್ನ ವಿಚಾರಣೆ ನಡೆಸಲಾಗ್ತಾ ಇದೆ. ಈಗಾಗಲೇ ಸಮಾಧಿ ಶೋಧವನ್ನ ಕಳೆದ ಶುಕ್ರವಾರವೇ ನಿಲ್ಲಿಸಲಾಗಿದೆ. ಅದಾದ ನಂತರ ನಿರಂತರವಾಗಿ ಆತನ ವಿಚಾರಣೆ ನಡೆಸಲಾಗ್ತಾ ಇದೆ. ಆತನಿಂದ ಮಾಹಿತಿ ಸಂಗ್ರಹಿಸ್ತಾ ಇದ್ದಾರೆ. 2014ರವರೆಗೆ, 1994ರಿಂದ 2014ರವರೆಗೆ ಏನೆಲ್ಲ ಆಯಿತು ಅನ್ನೋದರ ಬಗ್ಗೆಯೂ ಕೂಡ ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ಶವಗಳನ್ನ ಹೂತು ಹಾಕಿರುವ ನಿರ್ದಿಷ್ಟ ಸ್ಥಳಗಳ ಬಗ್ಗೆಯೂ ಕೂಡ ವಿಚಾರಣೆಯನ್ನ ನಡೆಸಲಾಗ್ತಿದೆ. ಎಲ್ಲಿ, ಯಾವ ಕಡೆಗಳಲ್ಲಿ ಹೂತಿಟ್ಟಿದ್ದೀಯಾ ಅನ್ನೋದಕ್ಕೆ ಸಂಬಂಧಪಡುತ್ತೆ. ಸ್ಥಳಗಳಿಗೆ ಕರ್ಕೊಂಡು ಹೋದ್ರೆ ನಾನು ಅದನ್ನ ತೋರಿಸ್ತೀನಿ ಅಂತೇಳಿ ಮಾಸ್ಕ್ ಮ್ಯಾನ್ ಈಗಲೂ ಕೂಡ ಹೇಳ್ತಾ ಇದ್ದಾನೆ. ಅಂದ್ರೆ ಆತನ ಪ್ರಕಾರ ಇನ್ನಷ್ಟು ಕಡೆಗಳಲ್ಲಿ ಶವಗಳನ್ನ ಹೂತು ಹಾಕಲಾಗಿದೆ, ಅದಕ್ಕೆ ಸಂಬಂಧಪಟ್ಟಂತಹ ಸ್ಥಳಗಳನ್ನ ತಾನು ತೋರಿಸ್ತೀನಿ ಅಂತೇಳಿ ಆತ ಹೇಳ್ತಾ ಇದ್ದಾನೆ. ಯಾವುದೋ ಒಂದು ಭಾಗ ಅಂತಿದ್ದಾನೆ, ಆ ಭಾಗದಲ್ಲಿ ಎಲ್ಲಿ ಎಂಬುದರ ಸ್ಪಷ್ಟತೆಯನ್ನ SIT ಕಚೇರಿಯಲ್ಲಿ ಕುಳಿತುಕೊಂಡು ಹೇಳುವಾಗ ಆತ ಹೇಳ್ತಾ ಇಲ್ಲ. ಅಂದ್ರೆ ಒಂದು ಭಾಗದಲ್ಲಿ, ಇಂತಹದ್ದೊಂದು ಭಾಗದಲ್ಲಿ ನಾನು ಕೂತಿಟ್ಟಿದ್ದೀನಿ ಅಂತ ಹೇಳ್ತಾರೆ, ಆದ್ರೆ ಅಲ್ಲಿ ಎಕ್ಸಾಕ್ಟ್ ಎಲ್ಲಿ ಅನ್ನುವಂಥದ್ದು ಕೇಳಿದಾಗ ಆತ ಸ್ಪಷ್ಟವಾದ ಉತ್ತರವನ್ನು ಕೊಡ್ತಿಲ್ಲ. ಬದಲಿಗೆ ಆತ ಒಂದು ಮರುಪ್ರಶ್ನೆಯನ್ನ ಹಾಕ್ತಾ ಇದ್ದಾನೆ SITಗೆ, ನಾನು ಇಲ್ಲಿದ್ದುಕೊಂಡೇ ಹೇಗೆ ಇಂಥದ್ದೇ ಜಾಗ ಅಂತ ಹೇಳಿ, ಇಲ್ಲಿ ಕುಳಿತುಕೊಂಡು ನಿಮ್ಮೆದುರುಗಡೆ ಕುಳಿತುಕೊಂಡು ನಾನು ಇಂಥದ್ದೇ ಜಾಗ ಅಂತ ಹೇಗೆ ಹೇಳಲಿ ಅಂತೇಳಿ ಆತ SITಗೆ ಮರುಪ್ರಶ್ನೆಯನ್ನು ಹಾಕ್ತಾ ಇದ್ದಾನಂತೆ. ಜೊತೆಗೆ ಇಷ್ಟು ದಿನ ತೋರಿಸಿದ ಜಾಗಗಳಲ್ಲಿ ಭೌಗೋಳಿಕ ಬದಲಾವಣೆಗಳಾಗಿವೆ ಅನ್ನುವಂತಹ ವಿವರಣೆಯನ್ನು ಕೂಡ ಆತ ಕೊಡ್ತಾ ಇದ್ದಾನೆ. ಅಲ್ಲಿ ಭೌಗೋಳಿಕ ಬದಲಾವಣೆಗಳಾಗಿದ್ದಾವೆ ಅಂದ್ರೆ ಒಂದಿಷ್ಟು ಕಡೆಯಲ್ಲಿ ಭೂಮಿ ಅಗೆದಿದ್ದಾರೆ, ಟ್ರಂಚ್ ತೆಗೆದಿದ್ದಾರೆ, ಬೇರೆ ಏನೇನೋ ಆಗಿದೆ ಅನ್ನುವಂತಹ ಅಂಶಗಳನ್ನು ಆತ ಉಲ್ಲೇಖ ಮಾಡಿದ. ಕೆಲ ಭಾಗದ ಹೆಸರು ಹೇಳಿದ್ದು UDR list ಜೊತೆಗೆ ಅದು ತಾಳೆ ಆಗ್ತಾ ಇದೆ. ಅಂದ್ರೆ ಅನ್ಯಾಚುರಲ್ ಡೆತ್ ರಿಪೋರ್ಟ್ಸ್ ಏನಿದಾವೆ, ಆ UDRಗಳೇನಾಗಿದ್ದಾವೆ, ಅಸ್ವಾಭಾವಿಕ ಸಾವಿನ ಪ್ರಕರಣಗಳೇನಿದ್ದಾವೆ, ಅಲ್ಲಿ ಆ ಶವಗಳನ್ನು ಹೂತು ಹಾಕಿರೋದಕ್ಕೂ ಈತ ಹೇಳ್ತಿರುವಂಥ ಜಾಗಕ್ಕೂ ಕೂಡ ತಾಳೆ ಆಗ್ತಾ ಇದೆ. ಮಾಸ್ಕ್ ಮ್ಯಾನ್ ಹೇಳೋ ಭಾಗದಲ್ಲಿ ಗ್ರಾಮ ಪಂಚಾಯಿತಿ ಅನುಮತಿ ಪಡೆದು ಹೂತಿದ್ರಾ? ಇದು ಈಗಿರುವಂತಹ ಪ್ರಶ್ನೆ. ಅಂದ್ರೆ ಗ್ರಾಮ ಪಂಚಾಯಿತಿಯವರು ಹೂತು ಹಾಕಿದೀವಿ ಅಂತ ಹೇಳ್ತಿರುವ ಜಾಗಗಳು ಮತ್ತು ಈ ಮಾಸ್ಕ್ ಮ್ಯಾನ್ ಹೇಳ್ತಿರುವಂತಹ ಜಾಗಗಳು ಒಂದೇನಾ ಅನ್ನೋದ್ರ ಬಗ್ಗೆ ಕೂಡ ಅನುಮಾನ ಇದ್ದಾವೆ. ಗ್ರಾಮ ಪಂಚಾಯಿತಿ ಕೂಡ ಸಂಪೂರ್ಣವಾಗಿ ಕಾನೂನಿನ ಪಾಲನೆ ಮಾಡಿನೇ ಹೂತು ಹಾಕಿದ್ಯಾ? ಈ ಪ್ರಶ್ನೆ ಪ್ರತ್ಯೇಕವಾಗಿ ಇದ್ದೇ ಇದೆ. ಮಾಸ್ಕ್ ಮ್ಯಾನ್ ಹೇಳ್ತಿರೋ ಜಾಗ ಪಂಚಾಯಿತಿಯ ಲಿಸ್ಟ್ನಲ್ಲಿ ಇದೆಯಾ ಅನ್ನೋದ್ರ ಬಗ್ಗೆಯೂ ಕೂಡ SIT ಅವರು ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಎರಡೂ ಲಿಸ್ಟ್ಗಳನ್ನು ನೋಡ್ತಾ ಇದ್ದಾರೆ. ಪಂಚಾಯಿತಿಯಿಂದ ಪಡೆದಿರುವಂತಹ ಲಿಸ್ಟ್ನೊಂದಿಗೆ ತಾಳೆ ಹಾಕಿ ಪರಿಶೀಲನೆಯನ್ನು ನಡೆಸಲಾಗ್ತಾ ಇದೆ. ಅಂದ್ರೆ ಅವರು ಹೇಳಿರುವಂತಹ, ಗುರುತಿಸಿರುವಂತಹ ಜಾಗ ಮತ್ತು ಈತ ತೋರಿಸ್ತಿರುವಂತಹ ಜಾಗವನ್ನ ಹೋಲಿಸ್ತಾ ಇದ್ದಾರೆ, ಹೋಲಿಸಿ ನೋಡ್ತಾ ಇದ್ದಾರೆ. ಅಂದು ಬೆಳ್ತಂಗಡಿ ಸ್ಟೇಷನ್ಗೆ ತಂದಿದ್ದ ಆ ಬುರುಡೆ ಯಾರದ್ದು ಅನ್ನೋದ್ರ ಬಗ್ಗೆ ಕೂಡ ಪ್ರಶ್ನೆಗಳಿದ್ದಾವೆ. ಯಾಕಂದ್ರೆ ಜುಲೈ ತಿಂಗಳಿನಲ್ಲಿ ಈತ ದೂರು ದಾಖಲಿಸುವಂತಹ ಸಂದರ್ಭದಲ್ಲಿ ಒಂದು ತಲೆಬುರುಡೆಯನ್ನು ತೆಗೆದುಕೊಂಡು ಬಂದಿದ್ದ. ಅದು ಯಾರದ್ದು, ಎಲ್ಲಿಂದ ತಂದ, ಬುರುಡೆ ತಂದುಕೊಡಲು ಯಾರು ಹೇಳಿದ್ದು, ಈ ಎಲ್ಲದರ ವಿಚಾರಣೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಅಂದ್ರೆ ದೂರು ಕೊಡೋದಕ್ಕೆ ಬರುವಾಗ್ಲೇನೆ ಇಂಥದ್ದೊಂದು ಬುರುಡೆಯನ್ನು ಹಿಡ್ಕೊಂಡು ಬಾ ಅಂತೇಳಿ ಆತನಿಗೆ ಯಾರು ಹೇಳಿದ್ದು, ಯಾಕೆ ಹೇಳಿದ್ರು, ಯಾವುದರ ಆಧಾರದಲ್ಲಿ ಹೇಳಿದ್ರು, ಅವ್ರಿಗೆ ಹಾಗಾದ್ರೆ ಕಾನೂನು ಗೊತ್ತಿರಲಿಲ್ವಾ? ಈ ಪ್ರಶ್ನೆಗಳಿಗೆ ಸಹಜವಾಗಿ ಉತ್ತರವನ್ನು ಕೊಡಲೇಬೇಕಾಗತ್ತೆ ಮಾಸ್ಕ್ ಮ್ಯಾನ್. ಯಾಕಂದ್ರೆ ಅದು ಆತನ ಜವಾಬ್ದಾರಿಯೂ ಕೂಡ ಆಗುತ್ತೆ. ಈ ಆತನೂ ಕೂಡ ಕಾನೂನಿನ ಪ್ರಕಾರವಾಗಿಯೇ ನಡ್ಕೊಳ್ಬೇಕಾಗತ್ತೆ. ಇಲ್ಲಿ ಜಯಂತ್ಗೂ ಕೂಡ ಡ್ರಿಲ್ ಮಾಡಲಾಗ್ತಾ ಇದೆ. ಎರಡನೇ ದೂರುದಾರ ಜಯಂತ್ ಟಿ ಕೂಡ ಇವತ್ತು ವಿಚಾರಣೆಗೆ ಹಾಜರಾಗಿದ್ದಾರೆ SIT ಮುಂದೆ. ಇಲ್ಲಿ SITಯ SP ಅವರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಬಾಲಕಿ ಶವ ಹೂತಿಟ್ಟಿದ್ದನ್ನ ನೋಡಿದ್ದೆ ಅಂತೇಳಿ ಜಯಂತ್ ಹೇಳ್ಕೊಂಡಿದ್ರು. ಸುಮಾರು 15 ವರ್ಷಕ್ಕಿಂತ ಆಸುಪಾಸಿನಲ್ಲಿರುವಂತಹ ಒಬ್ಬಳು ಹುಡುಗಿಯ ಶವವನ್ನು ಹೂತಿಟ್ಟಿದ್ದನ್ನು ನಾನು ನೋಡಿದ್ದೀನಿ ಅಂತ ಹೇಳಿದ್ರು. 15 ವರ್ಷಗಳ ಹಿಂದೆ ಹೂತಿದ್ದಿರು ಅಂತೇಳಿ ಜಯಂತ್ ಹೇಳ್ಕೊಂಡಿರುವಂಥದ್ದು. ಮತ್ತು ಈ ಪ್ರಕರಣದಲ್ಲಿ ಬಾಲಕಿಯನ್ನು ಹೂತಿಟ್ಟಿದ್ದನ್ನ ನಾವು ಕೂಡ ನೋಡಿದ್ದೀವಿ ಅಂತೇಳಿ ಇನ್ನೂ ಇಬ್ರು ಹೇಳ್ಕೊಂಡಿದ್ದಾರೆ. ಕೇವಲ ಜಯಂತ್ ಮಾತ್ರ ಅಲ್ಲ, ತುಕಾರಾಮ್ ಗೌಡ ಮತ್ತು ಪುರಂದರ ಗೌಡ ಅಂತ ಹೇಳುವಂತ ಇನ್ನಿಬ್ರು ಕೂಡ ಶವ ಹೂಳೋದನ್ನ ನಾವು ನೋಡಿದ್ದೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಆ ಎರಡನೇ ದೂರುದಾರ ಜಯಂತ್ ಏನಿದ್ದಾರೆ, ಅವರು ಹೇಳ್ತಾ ಇರುವಂತಹ ಜಾಗದಲ್ಲಿ ಶವವನ್ನು ಹೂತಿಟ್ಟಿರುವುದನ್ನು ನೋಡಿದಂಥವ್ರು ಒಟ್ಟು ಮೂವರಿದ್ದಾರೆ, ಜಯಂತ್ ಸೇರಿದಂಗೆ ಮೂವರಿದ್ದಾರೆ. ಈ ಕಾರಣಕ್ಕಾಗಿ ಅವರು ಈ ಪ್ರಕರಣದ ತನಿಖೆ ನಡಿಬೇಕು, ನಾವು ತೋರಿಸುವಂಥ ಜಾಗದಲ್ಲೂ ಅಗದು ನೋಡಬೇಕು ಅಂತ ಕೇಳ್ತಾ ಇದ್ದಾರೆ. ಇದರ ನಡುವೆನೇ ಕರಗಿ ಹೋಯ್ತಾ ಮೂಳೆ ಅನ್ನೋದ್ರ ಬಗೆಗಿನ ಅನುಮಾನ ಇದ್ದೇ ಇದೆ. ಯಾಕೆಂದ್ರೆ ನಿನ್ನೆ ಸಚಿವರು ಸದನದಲ್ಲಿ ಕೊಟ್ಟಿರುವಂತಹ ಹೇಳಿಕೆ ಅದೇ ಸ್ವರೂಪದಲ್ಲಿದೆ. ಮೃತದೇಹ ಮಣ್ಣಿನಲ್ಲಿ ಹೂತಿದ್ರೆ 6 ತಿಂಗಳಲ್ಲಿ ಅದು ಕರಗೋದಿಕ್ಕೆ ಶುರು ಆಗಿರುತ್ತೆ. ಸಾಮಾನ್ಯವಾಗಿ ಮೃತದೇಹವನ್ನ ಹೂಳುವಂತಹ ಸಂದರ್ಭಗಳಲ್ಲಿ ಅದರ ಮೇಲೆ ಉಪ್ಪು ಹಾಕುವಂಥದ್ದು ಇವೆಲ್ಲ ಮಾಡ್ತಾರೆ. ಅಂದ್ರೆ ಬೇಗನೆ ಕರಗೋದು ಬೇಡ, ನಿಧಾನಕ್ಕೆ ಅದು ಪ್ರಕ್ರಿಯೆ ನಡೀಲಿ ಅಂತ ಹೇಳುವಂಥದ್ದು. 6 ತಿಂಗಳಲ್ಲಿ ಶವದ ಖಂಡಗಳು ಹಾಗೆಯೇ ಚರ್ಮ ಇವೆಲ್ಲವೂ ಕೂಡ ಕರಗಿ ಹೋಗುತ್ತೆ, ಅದು ಅಸ್ಥಿಪಂಜರವಾಗಿರುತ್ತೆ. ಅದಾದ ನಂತರ ಮಣ್ಣಿನ ಗುಣಮಟ್ಟ ಆಧರಿಸಿ ಮೂಳೆಯೂ ಕೂಡ ಕರಗೋದಿಕ್ಕೆ ಶುರುವಾಗುತ್ತೆ. ಸಾಮಾನ್ಯವಾಗಿ ಮಣ್ಣಲ್ಲಿ ಮೂಳೆ ಕರಗೋದಿಕ್ಕೆ ಕನಿಷ್ಠ 15ರಿಂದ 20 ವರ್ಷಗಳ ಅವಧಿ ಬೇಕಾಗುತ್ತೆ. ಅಷ್ಟು ವರ್ಷಗಳ ನಂತರ ಅದು ಕರಗಿ ಹೋಗುವಂತಹ ಸಾಧ್ಯತೆಗಳು ಇರ್ತವೆ ಅಂತ ಹೇಳಿ 3ರಿಂದ 5 ಅಡಿ ಆಳದಲ್ಲಿ ಹೂತಿದ್ರೆ ಮೂಳೆ ಬೇಗನೆ ಕರಗುವಂತಹ ಸಾಧ್ಯತೆ ಇರುತ್ತೆ. ಅಂದರೆ ಮೇಲ್ಮಣ್ಣಿನಲ್ಲಿ ಅದನ್ನು ಹೂತಿದ್ರೆ ಆಗ ಅದು ಕರಗುವಂತಹ ಸಾಧ್ಯತೆ ಸ್ವಲ್ಪ ಬೇಗನೆ ಇರುತ್ತೆ. ತುಂಬ ಆಳದಲ್ಲಿ 6ರಿಂದ 10 ಅಡಿಯಷ್ಟು ಆಳದಲ್ಲಿ ಏನಾದರೂ ಹೂತ್ರೆ ಆಗ ಮೂಳೆ ಬೇಗ ಕರಗುವಂತಹ ಸಾಧ್ಯತೆ ಇರೋದಿಲ್ಲ, ಅದು ಜಾಸ್ತಿ ಸಮಯ ಇರಬಹುದು. ತೊಡೆ, ಬೆನ್ನು, ಸೊಂಟದ ಮೂಳೆ ಇವುಗಳು ಬೇಗನೆ ಕರಗುವುದಿಲ್ಲ. ಆದರೆ ಉಳಿದ ಅಂದರೆ ಸಣ್ಣ ಬೋನ್ಗಳೇನಿರ್ತವೆ, ಲೈಕ್ ಕೈಗಳಿರ್ಬೋದು, ಎದೆಯ ಮೂಳೆಗಳಿರ್ಬೋದು, ಇವೆಲ್ಲವೂ ಕೂಡ ಬೇಗನೆ ಕರಗಿ ಹೋಗುವಂತಹ ಚಾನ್ಸಸ್ ಇದ್ದೇ ಇರುತ್ತೆ. ಮೂಳೆಗಳ ಸಾಂದ್ರತೆ, ಶಕ್ತಿ, ವಯಸ್ಸು ಇವೆಲ್ಲವೂ ಕೂಡ ಮುಖ್ಯ ಆಗುತ್ತೆ. ಅಂದರೆ ಎಳೆ ಮಕ್ಕಳು 15 ವರ್ಷ, 18 ವರ್ಷ ಈ ವಯಸ್ಸಿನಲ್ಲಿ ಇದ್ದಾಗ ಮೂಳೆಯ ಸಾಂದ್ರತೆ ಅದು ಬೇಗನೆ ಕರಗುವಂತಹ ಸಾಧ್ಯತೆ ಇದ್ದೇ ಇರುತ್ತೆ ಅಂತ ಹೇಳಿ ಈ ಚಾನ್ಸಸ್ ಕೂಡ ಗೋಚರಿಸ್ತಿದೆ. ಇದರ ನಡುವೆ ತಿಮ್ರೋಡಿ ಅವ್ರನ್ನ ಅರೆಸ್ಟ್ ಮಾಡ್ತಾರಾ? ಯಾಕಂದ್ರೆ ಮಹೇಶ್ ಶೆಟ್ಟಿ ತಿಮ್ರೋಡಿ ಅವ್ರನ್ನ ಅವರ ವಿರುದ್ಧ ನಿನ್ನೆ ಒಂದು ಗಂಭೀರ ಆಪಾದನೆಯನ್ನ ಸದನದ ಒಳಗಡೆ ಮಾಡಲಾಯಿತು. ಮುಖ್ಯಮಂತ್ರಿ ಅವರನ್ನ ಕೊಲೆಗಾರ ಅಂತೇಳಿ ಕರೆದಿದ್ದಾರೆ. ಅವರು ಸುದ್ದಿಗೋಷ್ಠಿ ಕರೆದು ನಿನ್ನೆ ಮೊನ್ನೆ ಎಷ್ಟೇ ಸುದ್ದಿಗೋಷ್ಠಿ ಕರೆದು ಹಿಂಗೆಲ್ಲ ಮಾತನಾಡಿದ್ದಾರೆ ಅಂತ ಹೇಳ್ಕೊಂಡು ಬಹಳ ರೋಷಾವೇಶದಿಂದ ಬಿಜೆಪಿ ನಾಯಕರುಗಳು ಮಾತನಾಡಿದ್ರು. ಇದು ಸಹಜವಾಗಿಯೇ ಈ ವಿಚಾರದಲ್ಲಿ ತಿಮ್ರೋಡಿಗೆ ಏನಾದರೂ ಸಂಕಷ್ಟ ಎದುರಾಗತ್ತಾ ಅನ್ನುವಂತಹ ಅಂಶ ಇದ್ದೇ ಇದೆ. ಮಹೇಶ್ ಶೆಟ್ಟಿ ತಿಮ್ರೋಡಿ ವಿರುದ್ಧ ಕ್ರಮಕ್ಕೆ ಸರ್ಕಾರವೂ ಕೂಡ ಒಂದಿಷ್ಟು ತಯಾರಿಯನ್ನು ಮಾಡಿಕೊಂಡಿದೆ. ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಿ ಅನ್ನುವಂತಹ ಸೂಚನೆಯನ್ನ ಪೊಲೀಸರಿಗೆ ನೀಡಿದ್ದಾರೆ. ಹರೀಶ್ ಪೂಂಜಾ ಹೇಳಿಕೆ ಹಾಗೂ ತಿಮ್ರೋಡಿ ಹೇಳಿಕೆಗಳ ಪರಿಶೀಲನೆಯೂ ಕೂಡ ಇದೇ ಸಂದರ್ಭದಲ್ಲಿ ನಡೀತಾ ಇದೆ. ಹರೀಶ್ ಪೂಂಜಾ ಹೇಳಿಕೆಗೆ ತಡೆಯಾಜ್ಞೆಯೂ ಕೂಡ ಇದೆ ಅನ್ನೋದನ್ನ ಗೃಹ ಸಚಿವರೇ ಹೇಳ್ಕೊಂಡಿದ್ದಾರೆ. ಹಾಗಾಗಿ ಅಲ್ಲಿ ತನಿಖೆಯನ್ನು ಮಾಡೋದಕ್ಕೆ ಇವರು ಹೋಗುವಂತಹ ಅಂದಾಜು ಕಾಣ್ತಾ ಇಲ್ಲ. ವಿಧಾನಸೌಧದಲ್ಲಿ ಗೃಹ ಸಚಿವ ಪರಮೇಶ್ವರ್ ಅವರನ್ನ ಭೇಟಿ ಮಾಡಿದ್ದಾರೆ ದಕ್ಷಿಣ ಕನ್ನಡ ಜಿಲ್ಲೆಯ SP Arun ಅವರು ಭೇಟಿಯಾಗಿದ್ದಾರೆ. ದಾಖಲೆಗಳೊಂದಿಗೆ ಗೃಹ ಸಚಿವರಿಗೆ ಮಾಹಿತಿಯನ್ನ SP Arun ಅವರು ಕೊಟ್ಟಿದ್ದಾರೆ. ಏನೇನು ನಡೆದಿದೆ ಅನ್ನೋದನ್ನು ವಿವರಿಸಿದ್ದಾರೆ. ಮತ್ತೊಂದೆಡೆ ಮಹೇಶ್ ಶೆಟ್ಟಿ ತಿಮ್ರೋಡಿ ವಿರುದ್ಧ ಮತ್ತೊಂದು ದೂರು ದಾಖಲಾಗಿದೆ. ನಿನ್ನೆ ಬಹಳ ಜೋರಾಗಿ ರೋಷಾವೇಶದಿಂದ ಮಾತನಾಡಿದ್ದಾರೆ. ಬಿಜೆಪಿಯ ಹಿರಿಯ ನಾಯಕರಾಗಿರ್ತಕ್ಕಂತಹ BL Santosh ಅವರ ಬಗ್ಗೆ ಅವಹೇಳನಕಾರಿ ಅಂಶಗಳನ್ನು ಸೇರಿಸಿಕೊಂಡು ಮಾತನಾಡಿದ್ದಾರೆ ಅನ್ನುವಂಥ ಆರೋಪದಡಿಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ. ಅಷ್ಟಲ್ಲದೆ ಕೂಡಲೇ ಅವರನ್ನ ಬಂಧಿಸಬೇಕು ಅಂತೇಳಿ ಬಿಜೆಪಿ ನಾಯಕರುಗಳು ಕೂಡ ಆಗ್ರಹಿಸ್ತಾ ಇದ್ದಾರೆ. BL Santosh ಅವರ ವಿರುದ್ಧವಾಗಿ ಅವಾಚ್ಯವಾದ ಪದಗಳನ್ನು ಬಳಕೆ ಮಾಡಿದ್ದಾರೆ ಅನ್ನುವಂತಹ ಕಾರಣಕ್ಕಾಗಿ. ಇದರ ನಡುವೆ ಕಾಂಗ್ರೆಸ್ ಮತ್ತು ಬಿಜೆಪಿಯವರ ನಡುವೆ ಧರ್ಮಯುದ್ಧವೂ ಕೂಡ ನಡೀತಾ ಇದೆ. ಧರ್ಮದ ಸುತ್ತಲೂ ಅಂದ್ರೆ ನಾವು ಧರ್ಮ ರಕ್ಷಕರು, ನಾವು ಧರ್ಮ ರಕ್ಷಕರು ಅನ್ನುವಂಥದ್ದನ್ನ ಎರಡೂ ಪಕ್ಷಗಳವರು ಹೇಳ್ಕೊಳ್ತಾ ಇದ್ದಾರೆ. ಇಲ್ಲಿ ಈ ಧರ್ಮ ರಕ್ಷಣೆಯ ಹೆಸರಿನಲ್ಲಿ ಷಡ್ಯಂತ್ರದ ಕಡೆಗೆ ಬೆರಳು ತೋರಿಸುವಂತಹ ಪ್ರಯತ್ನವೂ ಕೂಡ ಸಾಗ್ತಾ ಇದೆ. ಧರ್ಮಸ್ಥಳದ ರಹಸ್ಯದ ಹಿಂದಿದೆಯಾ ಷಡ್ಯಂತ್ರ? ಯಾಕಂದ್ರೆ ಈ ಷಡ್ಯಂತ್ರ ನಡೀತಿದೆ ಅಂತೇಳಿ ಖುದ್ದು ಕರ್ನಾಟಕದ ಉಪಮುಖ್ಯಮಂತ್ರಿಯವರು ಹೇಳ್ಕೊಂಡಿದ್ದಾರೆ. ಉಪಮುಖ್ಯಮಂತ್ರಿ DK Shivakumar ಕೂಡ ಷಡ್ಯಂತ್ರ ಅನ್ನುವಂತಹ ಮಾತುಗಳನ್ನು ಹೇಳಿದ್ದಾರೆ. ಶಿವಕುಮಾರ್ ಹೇಳಿದ್ದಾನೆ ಅಸ್ತ್ರ ಮಾಡಿಕೊಂಡು ಕೇಸರಿ ನಾಯಕರು ಕೇಳ್ತಾ ಇದ್ದಾರೆ, ನಿಮಗೆ ಗೊತ್ತಿರುವ ಷಡ್ಯಂತ್ರದ ಬಗ್ಗೆ ಹೇಳ್ಬಿಡಿ ಅಂತ ಕೇಳ್ತಿದ್ದಾರೆ. ಸದನದ ಒಳಗೂ ಹೊರಗೂ ಆ ಷಡ್ಯಂತ್ರದಕ್ಕೆ ಸಂಬಂಧಪಟ್ಟಂತೆ ಬಹಿರಂಗ ಸವಾಲುಗಳನ್ನ ಹಾಕಲಾಗ್ತಾ ಇದೆ, ಕೇಳ್ತಾ ಇದ್ದಾರೆ ಏನದು ಷಡ್ಯಂತ್ರ ಅನ್ನೋದನ್ನ ಹೇಳಿ ಅಂತೇಳಿ. ಮತ್ತು ಈ ಷಡ್ಯಂತ್ರಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಅಂಶಗಳ ಬಗ್ಗೆ ಪಟ್ಟಿ ಆಗ್ತಾ ಇದೆ. ಏನೇನು ಷಡ್ಯಂತ್ರದ ಆರೋಪಗಳು ಹಾಗಾದ್ರೆ ಅನ್ನೋದನ್ನ ನೋಡ್ತಾ ಹೋದಾಗ ಸಿಗುವಂಥದ್ದು ಷಡ್ಯಂತ್ರವನ್ನ ಮಾಡಿದಂಥವ್ರು ಯಾರು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಬರ್ತಿರುವಂಥ ಆರೋಪಗಳು, ಕಾಂಗ್ರೆಸ್ ಹೈಕಮಾಂಡ್ನವ್ರದ್ದೇ ಕೈವಾಡ ಇದೆ ಅನ್ನುವಂಥ ಆರೋಪವನ್ನು ಬಿಜೆಪಿ ನಾಯಕರುಗಳು ಮಾಡ್ತಾ ಇದ್ದಾರೆ. ಕರ್ನಾಟಕ ಸರ್ಕಾರದ ಷಡ್ಯಂತ್ರ ಇದೆ ಅನ್ನುವಂಥ ಆರೋಪವನ್ನ ಬಿಜೆಪಿ ನಾಯಕರುಗಳು ಮಾಡ್ತಾ ಇದ್ದಾರೆ. ಎಡಪಂಥೀಯ ನಾಯಕರದ್ದು ಅನ್ನುವಂತಹ ಆಪಾದನೆಯೂ ಕೂಡ ಭಾರತೀಯ ಜನತಾ ಪಕ್ಷದ ನಾಯಕರುಗಳಿಂದ ಬರ್ತಾ ಇದೆ. PFI ಕೈವಾಡ ಇದೆಯಾ ಈ ಷಡ್ಯಂತ್ರ ಅಂದ್ರೆ PFIನವರು ಇದರಲ್ಲಿ ಕೈವಾಡ ತೋರಿದ್ದಾರೆ, ಕೇರಳದ ಸಂಸದನ ಕೈವಾಡ ಇದೆ.
ಈ ಆರೋಪವನ್ನು ಕೂಡ ಬಿಜೆಪಿಯವರು ಈಗಾಗಲೇ ಮಾಡಿದ್ದಾರೆ. ಕೇರಳದ ಅಸೆಂಬ್ಲಿಯಲ್ಲಿ ಚರ್ಚೆಗೆ ಯಾಕೆ ಪತ್ರ ಬರೆದ್ರು, ಹಾಗೆ ಪತ್ರ ಬರೆದಿರೋದು ಕೂಡ ಷಡ್ಯಂತ್ರದ ಭಾಗ ಅನ್ನುವಂತಹ ಆಪಾದನೆ ಇದೆ. ಕೇರಳದ ಸ್ಥಾಪಿತ ಹಿತಾಸಕ್ತಿಗಳು ಯಾವುವು, ಆ ಸ್ಥಾಪಿತ ಹಿತಾಸಕ್ತಿಗಳಿಂದಾಗಿ ಇಲ್ಲಿ ಷಡ್ಯಂತ್ರ ನಡೀತಿದೆ ಅನ್ನುವಂಥ ಆರೋಪವೂ ಕೂಡ ಇದೆ. ಇನ್ನು ದೂರುದಾರನ ಮಂಪರ್ ಪರೀಕ್ಷೆಗೆ ಮುನ್ನವೇ SIT ಮಾಡಿದ್ಯಾಕೆ ಅನ್ನುವಂತಹ ಪ್ರಶ್ನೆಯನ್ನು ಕೂಡ ಕೇಳ್ತಾ ಇದ್ದಾರೆ. ಆತನನ್ನು ಮೊದಲು ಇನ್ವೆಸ್ಟಿಗೇಷನ್ ಮಾಡಬೇಕಾಗಿತ್ತು, ಅದಕ್ಕೆ ಮೊದಲೇ ನೀವು SIT ಮಾಡಿದ್ರೆ ಅದು ಯಾಕೆ ಅನ್ನುವಂಥ ಪ್ರಶ್ನೆ ಇದೆ. SIT ತನಿಖೆಯಲ್ಲಿ ಏನೆಲ್ಲ ಬಂದಿದೆ ಆ ಅಂಶಗಳಲ್ಲೂ ಕೂಡ ಷಡ್ಯಂತ್ರಗಳಿದಾವೆ ಅಂತ ಹೇಳಿ, ಏಕಾಏಕಿ ಸಮಾಧಿ ಅಗೆಯುವುದನ್ನು ನಿಲ್ಲಿಸಿದ್ಯಾಕೆ ಅನ್ನುವಂತಹ ಪ್ರಶ್ನೆಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಏನಾಯಿತು ಅಂತೇಳಿ ಮಾಸ್ಕ್ ಮ್ಯಾನ್ನ ಮಂಪರ್ ಪರೀಕ್ಷೆ ಆಗಲಿ, ಆ ಮೂಲಕವಾಗಿ ಷಡ್ಯಂತ್ರ ಬಯಲಾಗಲಿ ಅನ್ನುವಂಥ ಆಗ್ರಹವೂ ಕೂಡ ಕೇಳಿ ಬರ್ತಾ ಇದೆ. ಯೂಟ್ಯೂಬರ್ಗಳ ಮಂಪರ್ ಪರೀಕ್ಷೆಯನ್ನು ಕೂಡ ಮಾಡಬೇಕು, ಯಾಕಂದ್ರೆ ಅವರು ಈ ಷಡ್ಯಂತ್ರದ ಭಾಗ ಅಂತೇಳಿ ಹೇಳ್ತಾ ಇದ್ದಾರೆ. ಹೀಗೆ ಷಡ್ಯಂತ್ರಕ್ಕೆ ಸಂಬಂಧಪಟ್ಟಂತೆ ನಾನಾ ರೀತಿಯಾದಂತಹ ಆಪಾದನೆಗಳು ಬರ್ತಾ ಇದ್ದಾವೆ. ಇದರ ನಡುವೆ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಕೂಡ ಮಾತನಾಡಿದ್ದಾರೆ. ಅವರು ಮಾತನಾಡ್ತಾ ಹೇಳಿದ್ದಾರೆ, ಈ SIT ರಚನೆ ಆಗಿರುವುದೇನಿದೆ ಇದರಿಂದಾಗಿ ನಾವು ನಿರಾಳರಾಗಿದ್ದೀವಿ. ಇದು ಶ್ರೀ ಕ್ಷೇತ್ರದ ಬಗ್ಗೆ ಅಸೂಯೆ ಇದ್ದಂಥವರು ಈ ರೀತಿಯಾದಂಥ ಆಪಾದನೆಗಳನ್ನು ಮಾಡ್ತಾ ಇದ್ದಾರೆ ಅನ್ನೋ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ.
ಅನಾವಶ್ಯಕವಾಗಿ ಮಾಡಿದಂತಹ ಪ್ರಯತ್ನಗಳು ಅಂತ ನನಗೆ ಕಾಣ್ತದೆ. ಯಾಕಂದರೆ ಕ್ಷೇತ್ರದ ಇತಿಹಾಸ, ಕ್ಷೇತ್ರದ ನಡವಳಿಕೆ ಇದೆಲ್ಲ ಹಾಗೇ ಇದೆ, ಏನು ವ್ಯತ್ಯಾಸ ಆಗಲಿಲ್ಲ. ಹಾಗಾಗಿ ಇದು ಯಾರ್ಯಾರು ಇದನ್ನು ರೂಪಿಸ್ತಾ ಇದ್ದಾರೋ ಅವರೆಲ್ಲ ಬಹಳ ಅದನ್ನು ಯೋಜನೆ ಮಾಡಿ, ಬಹಳ ಹಿಂದಿನಿಂದಲೂ ಬಹಳ ಸೂಕ್ಷ್ಮವಾಗಿ ಯೋಜನೆ ಮಾಡಿ ಮಾಡ್ತದೆ. ಇಲ್ಲದ್ರೆ ಕ್ಷೇತ್ರದಲ್ಲಿ ಏನೂ ಬದಲಾವಣೆ ಆಗಿಲ್ಲ, ಯಥಾ ಪ್ರಕಾರ ಎಲ್ಲವೂ ನಡೀತಾ ಇದೆ.
ನಿನ್ನೆ ಗೃಹ ಮಂತ್ರಿಗಳು ಹೌಸಲ್ಲಿ ಕೂಡ ಇದ್ರ ಬಗ್ಗೆ ಮಾತಾಡಿದರು. SIT ಈ ಪೂರ್ತಿ ತನಿಖೆಯಿಂದ ಸತ್ಯಾಸತ್ಯತೆಯನ್ನು ಹೊರಗೆ ತರ್ತೀವಿ ಅಂತ ಹೇಳಿದ್ರೆ ಇದ್ರ ಬಗ್ಗೆ ಏನು ಹೇಳ್ತೀರಿ?
ಖಂಡಿತ ಒಳ್ಳೆಯ ಮಾತದು. ಯಾಕಂದರೆ SIT ನಾವು ಸ್ವಾಗತ ಮಾಡಿದ್ದೇವೆ. SIT ಮಾಡಿರೋದ್ರಿಂದ ಒಂದು ರೀತಿಯಲ್ಲಿ ನಮಗೆ ನಿರಾಳವಾಗಿದೆ. ಯಾಕಂದರೆ ಎಲ್ಲ ಸತ್ಯನೂ ಹೊರಗೆ ಬರಲಿ ಅಂತ ನಮ್ಮ ಅಭಿಪ್ರಾಯ. ಇಲ್ಲಿ ಯಾವುದು ಮುಚ್ಚಿಡುವಂಥದ್ದಿಲ್ಲ, ಯಾವುದು ಅಸತ್ಯ ಇದ್ದಿಲ್ಲ. SIT ತನಿಖೆಯಿಂದ ಎಲ್ಲ ಹೊರಗೆ ಬರಲಿ ಮತ್ತು ತಪ್ಪಿತಸ್ಥರಿಗೆ ತಕ್ಕ ಶಿಕ್ಷೆ ಆಗಲಿ ಅಂತ. ಅದು ಶಿಕ್ಷೆ ಆಗದಿದ್ದರೆ ಎಲ್ಲರ ಜನರಿಗೆ ಬೇಜಾರಾಗಿದೆ. ಈಗ ಇಡೀ ರಾಜ್ಯದಿಂದೆಲ್ಲ ನನಗೆ ಬೇಡಿಕೆ ಬರ್ತಾಯಿದೆ, ನಾವು ಬರ್ತೇವೆ ಧರ್ಮಸ್ಥಳಕ್ಕೆ, ನೀವು ಬೇಡಪ್ಪ ಬೇಡ ಬರಬೇಡಿ ಅಂದರೆ 500 ಕಾರಲ್ಲಿ ಬರ್ತೇವೆ, 5 ಬಸ್ನಲ್ಲಿ ಬರ್ತೇವೆ, 1000 ಜನ ಬರ್ತೇವೆ ಅಂತ ಹೇಳ್ತಾ ಇದ್ದಾರೆ. ನೀವು ಯಾರು ಬರೋದು ಬೇಡ, ಇಲ್ಲಿ ನಮಗೆ ಕಷ್ಟ ಆಗುತ್ತೆ ಇಲ್ಲಿ ಸುಧಾರಿಸಿಕೊಳ್ಳಿಕ್ಕೆ ಅಂತ ಹೇಳ್ತಿದ್ದಾರೆ. ಆದರೂ ಉತ್ಸಾಹ ತೋರಿಸ್ತಾ ಇದ್ದಾರೆ. ಅಂದರೆ ಜನರಿಗೆಲ್ಲ ಬಹಳ ಬೇಸರ ಆಗಿದೆ, ಇದು ವಿಷಾದವಾಗಿದೆ. ಇದೆಲ್ಲ ತಡಿಬೇಕು, ಸರ್ಕಾರ ಸೂಕ್ತ ಕ್ರಮ ಕೈಗೊಳ್ಳಬೇಕು. ತಪ್ಪಿತಸ್ಥರ ಮೇಲೆ ತಕ್ಕ ಶಿಕ್ಷೆ ಕೊಡಬೇಕು ಅಂತ ನನ್ನ ಅಭಿಪ್ರಾಯ.
ಕ್ಷೇತ್ರದ ಹೊರಗಡೆಯಿಂದ ಕೆಲವೊಂದು ಶಕ್ತಿಗಳು ಅಂತಲೇ ಹೇಳ್ಬೋದು, ಒಂದು ಪಿತೂರಿ ನಡೆಸ್ತದೆ. ಯಾಕೆ ಈ ರೀತಿ ಮತ್ತೆ ಮತ್ತೆ ಈ ರೀತಿ ಆಗ್ತಾ ಇದೆ ಧರ್ಮಸ್ಥಳದಲ್ಲಿ?
ನಮಗೂ ಗೊತ್ತಿಲ್ಲ. ನಾವು ಅದನ್ನು ತಿಳ್ಕೋಬೇಕು ಅಂತ SITಯಿಂದ ನಮ್ಮ ಮಾಹಿತಿ ಕೇಳ್ತಾ ಇದ್ದೇವೆ ನಾವು. ಮತ್ತು ಎರಡನೇದಾಗಿ ಅಸೂಯೆ ಅಂದರೆ ಕ್ಷೇತ್ರ ಎಷ್ಟು ಕೀರ್ತಿ ಇದೆ, ಎಷ್ಟು ದಾನ ಧರ್ಮ ಮಾಡ್ತಾ ಇದೆ, ಎಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇದೆ, ಅಸೂಯೆಯೇ ಇದಕ್ಕೆಲ್ಲ ಕಾರಣ ಅಂತ ನನ್ನ ಅಭಿಪ್ರಾಯ. ಅಸೂಯೆಯಿಂದಾಗಿ ಹೀಗಾಗ್ತಾ ಇದೆ ಅಂತ.
ಹೀಗೆ ಈ ಇಡೀ ತನಿಖೆ ಶುರುವಾದಲ್ಲಿಂದಲೂ ಕೂಡ ಇದುವರೆಗೆ ಬಹಿರಂಗವಾಗಿ ಯಾವುದೇ ಹೇಳಿಕೆಯನ್ನು ಕೊಡದೇ ಇದ್ದಂತಹ ವೀರೇಂದ್ರ ಹೆಗ್ಗಡೆಯವರು ಇವತ್ತು ಮಾತನಾಡುತ್ತಾ ಹೇಳಿದ್ದಾರೆ, ಇದು ಶ್ರೀ ಕ್ಷೇತ್ರದ ಬಗ್ಗೆ ಅಸೂಯೆಯಿಂದಲೂ ಕೂಡ ಈ ರೀತಿಯಾದಂಥ ಆಪಾದನೆಗಳನ್ನು ಮಾಡ್ತಾ ಇರಬಹುದು. SIT ರಚನೆಯಿಂದಾಗಿ ನಾವಂತೂ ನಿರಾಳರಾಗಿದ್ದೇವೆ ಮತ್ತು ಇದನ್ನು ಸ್ವಾಗತಿಸಿದ್ದೇವೆ, ಇದರಿಂದ ಸತ್ಯ ಬರಲಿ, ಸಚಿವರು ಏನೋ ಸದನದಲ್ಲಿ ಕೊಟ್ಟಿದ್ದಾರೆ, ಅದು ಬಹಳ ಒಳ್ಳೆಯ ಮಾತು ಅನ್ನುವಂತಹ ಅಂಶಗಳನ್ನು ಹೇಳಿಕೊಂಡಿದ್ದಾರೆ. ಅಂತಿಮವಾಗಿ ಇಲ್ಲಿ ಷಡ್ಯಂತ್ರ ಇದೆ ಅಂತ ಹೇಳಿ ಒಂದಷ್ಟು ಮಂತ್ರಿ ಹೇಳ್ತಾ ಇದ್ದಾರೆ, ಸತ್ಯ ಹೊರಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸತ್ಯ ಯಾವುದು ಅನ್ನುವಂಥದ್ದು ಅವರವರ ವಿವೇಚನೆಗಳಿಗೆ ಸೇರಿರುವಂತಹ ಅಂಶ. ಯಾಕಂದರೆ ಸತ್ಯ ಹೀಗೆ ಇರಬೇಕು ಅಂತೇಳಿ ಬೇರೆ ಬೇರೆಯವರು ಬೇರೆ ಬೇರೆ ರೀತಿಯಲ್ಲಿ ಬಯಸ್ತಾ ಇರುವಂಗೆ ಕಾಣ್ತಾ ಇದೆ ವಿಚಾರದಲ್ಲಿ. ಆದರೆ ಸತ್ಯ ಯಾವುದು ಅನ್ನೋದು ಗೊತ್ತಾಗಬೇಕು, ನಿಜವಾದಂತಹ ಸತ್ಯ ಹೊರ ಬರಬೇಕು, ಅದು ಬರುತ್ತೆ ಈ SIT ತನಿಖೆಯ ಮೂಲಕ ಅನ್ನುವಂತಹ ವಿಶ್ವಾಸ ಎಲ್ಲರಲ್ಲೂ ಕೂಡ ಇರೋದು 17%, ಅದರಲ್ಲೂ ಕೂಡಿ ಕಳೆಯೋ ಲೆಕ್ಕ. ಒಳ ಮೀಸಲಾತಿಗಾಗಿ ಎಡಗೈ ಬಲಗೈ ಕಿತ್ತಾಟ, ಲೆಕ್ಕರಾಮಯ್ಯ ಮುಂದಿದೆ ಮೀಸಲಾತಿಯ ಮರ್ಮ. ಇದುವೇ ಚದುರಂಗದ ಎರಡನೇ ಸ್ಟೋರಿ, ಮೀಸಲಾತಿ ಚೌಕಾಸಿ. ಒಳ ಮೀಸಲಾತಿಯನ್ನ ಕೊಡಬೇಕು ಅನ್ನುವಂಥದ್ದಕ್ಕೆ ಅನ್ನುವ ಬೇಡಿಕೆಗಳಿಗೆ, ಆ ಚರ್ಚೆಗಳಿಗೆ ಜೀವ ಬಂದು ಸರಿಸುಮಾರು 3 ದಶಕಗಳು ಕಳೀತಾ ಬಂತು. ಈಗ ಆ ಒಳ ಮೀಸಲಾತಿಯ ಹಂಚಿಕೆ ಅಂತಿಮ ಹಂತಕ್ಕೆ ಬಂದು ತಲುಪ್ತಾ ಇದೆ. ಒಳ ಮೀಸಲಾತಿಯನ್ನು ಹಂಚುವಂಥದ್ದು ಅಷ್ಟು ಸುಲಭ ಹೌದಾ ಅಲ್ವಾ ಅನ್ನುವಂಥ ಪ್ರಶ್ನೆಗಳು ಇದ್ದೇ ಇದು. ಸರ್ಕಾರಕ್ಕೂ ಕೂಡ ಇದು ದೊಡ್ಡ ಸವಾಲು ಅನ್ನುವಂಥದ್ದು. ಯಾವಾಗ ನಾಗಮೋಹನ್ ದಾಸ್ ಕಮಿಟಿಯ ರಿಪೋರ್ಟ್ ರಾಜ್ಯ ಸರ್ಕಾರಕ್ಕೆ ಸಲ್ಲಿಕೆ ಆಗಿದೆಯೋ ಅಲ್ಲಿಂದಲೂ ಕೂಡ ಜಾಸ್ತಿ ಆಗ್ತದೆ. ಯಾಕಂದ್ರೆ ರಾಜಕೀಯದ ಚರ್ಚೆಗಳಿಲ್ಲಿದ್ದಾವೆ, ಸಮುದಾಯಗಳ ಹಿತಾಸಕ್ತಿಗಳಿದ್ದಾವೆ, ಸಮುದಾಯಗಳ ಭವಿಷ್ಯ ಇದೆ. ತಮ್ಮ ಸಮುದಾಯದ ಭವಿಷ್ಯವನ್ನು ನಾವು ನಿರ್ಧಾರ ಮಾಡಬೇಕು ಅಂತ ಹೇಳಿದ್ರೆ ನಾವು ಇಂಥದ್ದೇ ನಿಲುವು ತಾಳಬೇಕು ಅಂತ ಹೇಳಿ ಕೆಲವು ನಾಯಕರುಗಳು ಹೇಳ್ತಾರೆ. ಹೀಗಾಗಿ ಹಾರ್ಡ್ ಫ್ಯಾಕ್ಟ್ಗಳು ಒಂದು ಕಡೆಯಲ್ಲಿದ್ದರೆ ಮತ್ತೊಂದು ಕಡೆಯಲ್ಲಿ ತಮ್ಮ ಸಮುದಾಯಗಳ ಹಿತಾಸಕ್ತಿಯ ವಿಚಾರಗಳನ್ನು ಮುಂದಿಡ್ತಿದ್ದಾರೆ. ಈ ಎಲ್ಲ ಅಂಶಗಳ ಕಾರಣಕ್ಕಾಗಿಯೇ ಒಳ ಮೀಸಲಾತಿ ಅನ್ನುವಂಥದ್ದು ಕಗ್ಗಂಟಾಗಿ ಪರಿವರ್ತನೆ ಆಗ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ಒಳ ಮೀಸಲಾತಿಗೆ ಏನು ರಾಜ್ಯ ಸರ್ಕಾರ ಈಗಾಗಲೇ ಒಳ ಮೀಸಲಾತಿ ಕೊಡೋದಕ್ಕೆ ಹೊರಟಿದೆ, ಅದಕ್ಕೆ ಕಾಂಗ್ರೆಸ್ನಲ್ಲೇ ಅಪಸ್ವರವೂ ಕೂಡ ಶುರುವಾಗಿದೆ.
SC ಸಮುದಾಯದ ಎಡಗೈ ಮತ್ತು ಬಲಗೈ ನಾಯಕರ ನಡುವೆ ಜೋರಾಗಿದೆ ಚೌಕಾಸಿ. ಯಾವ ಸ್ವರೂಪದಲ್ಲಿ ಇಲ್ಲಿ ಮೀಸಲಾತಿಯನ್ನು ಹಂಚಿಕೆ ಮಾಡಬೇಕು ಅನ್ನೋದ್ರ ಬಗ್ಗೆ, ಮೀಸಲಾತಿಯ ಸಮಾನ ಹಂಚಿಕೆಯು ಅಥವಾ ಜನಸಂಖ್ಯೆ ಆಧಾರಿತವು, ಇಷ್ಟು ಜಾಸ್ತಿ ಜನಸಂಖ್ಯೆ ಇದ್ದಾರೆ ಹೀಗಾಗಿ ಇವರಿಗೆ ಸ್ವಲ್ಪ ಜಾಸ್ತಿ ಕೊಡಬೇಕು, ಇವರ ಜನಸಂಖ್ಯೆ ಇಷ್ಟಿದೆ ಹಾಗಾಗಿ ಇವರಿಗೆ ಸ್ವಲ್ಪ ಕಡಿಮೆ ಕೊಡಬಹುದು, ಇನ್ನೊಂದು ಸಮುದಾಯ ಈ ಸಮುದಾಯಗಳಿಗಿಂತ ಪ್ರತ್ಯೇಕವಾಗಿ ಗುರುತಿಸಿಕೊಳ್ಳುವಂತಹ ಸಮುದಾಯ ಇದು, ಹಾಗಾಗಿ ಇವರಿಗೆ ಪ್ರತ್ಯೇಕವಾದಂತಹ ಮೀಸಲಾತಿ ಕೊಡಬೇಕು. ಇನ್ನೊಂದಿಷ್ಟು ಸಮುದಾಯದವರಿದ್ದಾರೆ, ಇವರು SC ಅಂತೇಳಿ ಗುರುತಿಸಿಕೊಂಡಿರುವಂತಹ ಈ ಸಮುದಾಯಗಳಲ್ಲಿ ಇರುವಂತಹವರ ಒಟ್ಟು ಆಚಾರ ವಿಚಾರಗಳು ಈ ತರವಾಗಿ ಇದ್ದಾವೆ, ಹೀಗಾಗಿ ಇವರಿಗೆ ಈ ಪ್ರಮಾಣದಲ್ಲಿ ಪ್ರತ್ಯೇಕವಾಗಿ ಮೀಸಲಾತಿ ಕೊಡಬೇಕು. ಒಳ ಮೀಸಲಾತಿಯ ಒಟ್ಟು ಮರ್ಮವೇ ಏನು ಅಂತ ಹೇಳಿದ್ರೆ ಪ್ರತ್ಯೇಕ ಮೀಸಲಾತಿಯನ್ನು ಕೊಡಬೇಕು, ಒಳಗಡೆ ಇರತಕ್ಕಂತಹ ಜಾತಿ ಸಮುದಾಯಗಳನ್ನ ಪ್ರತ್ಯೇಕವಾಗಿ ಗುರುತಿಸಿ ಅವರುಗಳಿಗೆ ಈ ಒಂದು ಹಂಚಿಕೆಯನ್ನು ಮಾಡಬೇಕು. ಆದರೆ ಇಲ್ಲಿ ರಿಪೋರ್ಟ್ನಲ್ಲಿ ಇರುವಂತಹ ಅಂಶಗಳನ್ನು ನಾವು ಮೊದಲಿಗೆ ಗಮನಿಸಬೇಕಾಗಿರುವಂಥದ್ದು. ರಿಪೋರ್ಟ್ನಲ್ಲಿ ನಾಗಮೋಹನ್ ದಾಸ್ ಕಮಿಟಿ ಕೊಟ್ಟಿರುವಂತಹ ಶಿಫಾರಸಿನಲ್ಲಿರ್ತಕ್ಕಂಥ ಅಂಶಗಳನ್ನು ನಾವು ಗಮನಿಸಬೇಕು. ಯಾರಿಗೆ ಇಷ್ಟು ಮೀಸಲಾತಿ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ SC ಸಮುದಾಯಕ್ಕೆ ಮಾತ್ರ ಸೇರ್ಪಡೆ ಆಗಿರುವಂಗೆ, ಶೆಡ್ಯೂಲ್ಡ್ ಕಾಸ್ಟ್ಗೆ ಮಾತ್ರ ಸೇರಿರುವಂತೆ ಒಟ್ಟು ಮೀಸಲಾತಿಯ ಪ್ರಮಾಣ 17%ರಷ್ಟಿದೆ. ಶೆಡ್ಯೂಲ್ಡ್ ಕ್ಯಾಸ್ಟ್ಗೆ 17% ಮೀಸಲಾತಿಯ ಕೊಡಬೇಕು ಅನ್ನುವಂತಹ ವಿಚಾರದಲ್ಲಿ ಅದರ ಒಳಗಡೆ ಹಂಚಿಕೆಯನ್ನು ಮಾಡುವಂಥದ್ದು. ಇದರಲ್ಲಿ ಎಡಗೈ ಸಮುದಾಯಕ್ಕೆ 6%, ಮಾದಿಗ ಸಮುದಾಯವನ್ನು ಸೇರಿಸಿಕೊಂಡಿರುವಂತಹ 6% ಮೀಸಲಾತಿಯನ್ನು ಎಡಗೈ ಸಮುದಾಯಕ್ಕೆ ಕೊಡಬೇಕು ಅನ್ನುವಂಥದ್ದು ಇಲ್ಲಿರುವಂತಹ ಬೇಡಿಕೆ. ಇನ್ನು ಬಲಗೈ ಸಮುದಾಯದಲ್ಲಿ ಬರುವಂತಹ ಬೇರೆ ಬೇರೆ ಸಮುದಾಯಗಳು, ಛಲವಾದಿಗಳು ಸೇರಿದಂತೆ ಬೇರೆ ಬೇರೆ ಸಮುದಾಯಗಳು ಬಲಗೈಯಲ್ಲಿ ಬರ್ತವೆ. ಆ ಸಮುದಾಯಗಳಿಗೆ 5% ಮೀಸಲಾತಿಯನ್ನ ಕೊಡಬೇಕು. ಇದು ಜನಸಂಖ್ಯೆ ಆಧಾರಿತವಾಗಿ, ಅಂದ್ರೆ ಇದೇ ಕಾರಣಕ್ಕಾಗಿ SC ಸಮುದಾಯದವರ ಗಣತಿಯನ್ನು ಕೂಡ ರಾಜ್ಯದಲ್ಲಿ ಮಾಡಲಾಗಿದೆ. ಅದರ ಬೇರೆ ಬೇರೆ ಹಂತಗಳಲ್ಲಿ ಮಾಡಿ ಅಂತಿಮವಾಗಿ ಈ ವರದಿಯನ್ನು ತಯಾರು ಮಾಡಲಾಗಿದೆ. ಇನ್ನು ಇದರಲ್ಲೇ ಬರುವಂತಹ SC ಸಮುದಾಯ ಒಳಗಡೆ ಬರುವಂತಹ ಬಂಜಾರ ಸಮುದಾಯದ ಅಲ್ಲಿ ಗುರುತಿಸ್ಕೊಳ್ಳುವಂತಹ ಬೇರೆ ಬೇರೆ ಸಮುದಾಯಗಳು ಬರುತ್ತೆ. ಲಂಬಾಣಿ, ಲಮಾನಿ ಈ ರೀತಿಯಾಗಿ ಏನೇನು ಗುರುತಿಸ್ಕೊಳ್ತಾರೆ ಬಂಜಾರ ಸಮುದಾಯ, ಭೋವಿ, ಹಾಗೆಯೇ ಕೊರಚ, ಕೊರಮ, ಇವುಗಳು ಸೇರಿದಂತೆ ಇನ್ನೂ ಒಂದಷ್ಟು ಜಾತಿಗಳು ಇದರಲ್ಲಿ ಬರ್ತವೆ. ಆ ಸಮುದಾಯಗಳಿಗೆ 4% ಮೀಸಲಾತಿಯನ್ನು ಕೊಡಬೇಕು. ಮತ್ತು ಬೇಡ ಜಂಗಮ, ಬುಡ್ಗ ಜಂಗಮ, ಈ ರೀತಿಯಾದಂತಹ ಸಣ್ಣ ಸಣ್ಣ ಸಮುದಾಯಗಳು, ಇವುಗಳನ್ನು ಪ್ರತ್ಯೇಕವಾಗಿ ಗುರುತಿಸಬೇಕಾಗಿರುವಂತಹ ಸಮುದಾಯಗಳು ಅಂತೇಳಿ ಪರಿಗಣಿಸಿ ಅವರಿಗೆ 1% ಮತ್ತು ರಾಜ್ಯದಲ್ಲಿರುವಂತಹ ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ ಅನ್ನುವಂತಹ ಈ ಪ್ರತ್ಯೇಕ ಮೂರು ಸಮುದಾಯಗಳಿಗೆ ಇದರಲ್ಲಿ ಬರುವಂಥದ್ದು ಕೇವಲ ಈ ಮೂರು ಜಾತಿಗಳು ಮಾತ್ರ, ಮೂರು ಉಪಜಾತಿಗಳು ಮಾತ್ರ, ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ, ಇವರಿಗೆ 1% ಮೀಸಲಾತಿಯನ್ನು ಕೊಡಬೇಕು ಅನ್ನುವಂತಹ ರೆಕಮೆಂಡೇಶನ್ ಅನ್ನು ಮಾಡಲಾಗಿದೆ. ಅದನ್ನು ABCDE ಅಂತ ಹೆಸರಿಸಿದ್ದಾರೆ ಪ್ರವರ್ಗಗಳನ್ನು ಒಳ ಮೀಸಲಾತಿಗಾಗಿ. ಆದರೆ ಈ ಮೀಸಲಾತಿ ಫೈಟ್ನಲ್ಲಿ ಒಳ ಮೀಸಲಾತಿ ಜಾರಿಗಾಗಿ ಡಾಕ್ಟರ್ ನಾಗಮೋಹನ್ ದಾಸ್ ಆಯೋಗದ ವರದಿ ಏನು ಈಗಾಗಲೇ ರಾಜ್ಯ ಸರ್ಕಾರಕ್ಕೆ ಸಬ್ಮಿಷನ್ ಮಾಡಲಾಗಿದೆ.
ನಾಗಮೋಹನ್ ದಾಸ್ ಅವರು ವರದಿಯನ್ನು ಕೊಟ್ಟಿದ್ದಾರೆ. ವರದಿ ಪಡೆದಿರುವಂತಹ ಸರ್ಕಾರದಿಂದ ಇವತ್ತಿನ ಸಚಿವ ಸಂಪುಟ ಸಭೆಯಲ್ಲಿ ಇದನ್ನ ಚರ್ಚೆಯನ್ನು ಮಾಡಲಿದೆ. ಈಗಾಗಲೇ ಮೊದಲ ಹಂತದಲ್ಲಿ ಒಂದು ಬಾರಿ ಚರ್ಚೆ ಆಗಿದೆ. ರಿಪೋರ್ಟನ್ನು ಎಲ್ಲ ಸಚಿವರುಗಳಿಗೆ ಕೊಟ್ಟಿದ್ದಾರೆ. ಅವರು ಅವರ ಒಳಗಡೆ ಚರ್ಚೆಗಳನ್ನು ಮಾಡ್ಕೊಂಡಿದ್ದಾರೆ. ಒಳ ಮೀಸಲಾತಿಗಾಗಿ ಎಡಗೈ ಮತ್ತು ಬಲಗೈ ಸಚಿವರ ನಡುವೆ ಒಮ್ಮತ ಮೂಡಿಲ್ಲ. ಯಾಕಂದ್ರೆ 6% ಒಬ್ರಿಗಿದೆ, 5% ಒಬ್ರಿಗಿದೆ. ಎಡಗೈಗೆ 6% ಇದೆ, ಬಲಗೈ 5% ಇದೆ. ಇದು ಒಮ್ಮತ ಬರ್ತಾ ಇಲ್ಲ. ಮೀಸಲಾತಿ ಪ್ರಮಾಣದಲ್ಲಿ ಎಡಗೈ ಬಲಗೈ ನಾಯಕರ ಹಗ್ಗಜಗ್ಗಾಟ ಜೋರಾಗಿದೆ. ಒಂದೋ ಬಲಗೈ ಸಮುದಾಯಕ್ಕೆ 6% ಕೊಡಬೇಕು ಅಂತ ಬಲಗೈ ಸಮುದಾಯದವರ ಡಿಮ್ಯಾಂಡ್ ಕೂಡ ಆಗಿದೆ. ಆದರೆ ನಾಗಮೋಹನ್ ದಾಸ್ ಅವರು ವೈಜ್ಞಾನಿಕವಾಗಿ ತಾವು ವರದಿಯನ್ನು ರೆಡಿ ಮಾಡಿದ್ದೀವಿ ಅಂತ ಹೇಳಿ ಹೇಳಿದ್ದಾರೆ. ಮೀಸಲಾತಿ ಪ್ರಮಾಣ ಹೆಚ್ಚಿಸಿಕೊಳ್ಳಲು ಈಗ ಚೌಕಾಸಿಯು ಕೂಡ ಮಾಡ್ತಾ ಇದ್ದಾರೆ. ಹೇಗೆ ಹೆಚ್ಚಳ ಮಾಡುವುದು ಅನ್ನುವಂಥ ಪ್ರಶ್ನೆ ಇದೆ. ಬಲಗೈ ಸಚಿವರಿಂದ 5% ಮೀಸಲಾತಿಗೆ ವಿರೋಧ ಇದೆ. 6%ಕ್ಕೆ ಅವರು ಕೂಡ ಬೇಡಿಕೆಯನ್ನ ಇಡ್ತಾ ಇದ್ದಾರೆ. ನೋಡಿ, ಸರ್ಕಾರದ ಅತ್ಯಂತ ಪ್ರಭಾವಿ ಸಚಿವರುಗಳು ಬಲಗೈ ಸಮುದಾಯದಲ್ಲಿ ಗುರುತಿಸಿಕೊಳ್ತಾರೆ. 6% 6% ಈ ರೀತಿಯಾಗಿ ಸಮ ಪ್ರಮಾಣದಲ್ಲಿ ನೀಡುವ ಒತ್ತಾಯವೂ ಕೂಡ ಸಿಎಂ ಅವರ ಮುಂದಿದೆ. ಎರಡೂ ಸಮುದಾಯಗಳಿಗೂ ಕೂಡ 6% 6%ರಷ್ಟೇ ಕೊಡಿ ಎಡಗೈ ಮತ್ತು ಬಲಗೈಗೆ ಅಂತ ಹೇಳಿ. ಸಚಿವರಲ್ಲಿ ಒಮ್ಮತ ಮೂಡದಿದ್ರೆ ಸಂಪುಟ ಉಪಸಮಿತಿಯನ್ನ ರಚನೆ ಮಾಡಬೇಕಾದಂಥ ಅನಿವಾರ್ಯತೆ ಮತ್ತೆ ಮುಖ್ಯಮಂತ್ರಿಯವರಿಗೆ ಬರುತ್ತೆ. ಹಾಗಾಗಿ ಒಳ ಮೀಸಲಾತಿಯ ಹಂಚಿಕೆ ಇನ್ನಷ್ಟು ದಿವಸಗಳ ಮುಂದೂಡಿಕೆ ಆಗುತ್ತೆ. ಇದರ ನಡುವೆ ಲಿಂಗಾಯತ ಸಮುದಾಯದವರು ನಿನ್ನೆ ರಾತ್ರಿ ಒಂದು ಪ್ರತ್ಯೇಕವಾದಂಥ ಸಭೆಯನ್ನ ಮಾಡಿದ್ದಾರೆ. ಒಳ ಮೀಸಲಾತಿ ಮುನ್ನೆಲೆಗೆ ಬರ್ತಾ ಇದ್ದಂತೆ ಲಿಂಗಾಯತರು ಕೂಡ ಅಲರ್ಟ್ ಆಗಿದ್ದಾರೆ. ತಮ್ಮ ಸಮುದಾಯದ ಅಭಿವೃದ್ಧಿಯ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಚರ್ಚೆ ನಡೆಸಿದ್ದಾರೆ. ವೀರಶೈವ ಲಿಂಗಾಯತ ಸಚಿವರು, ಶಾಸಕರು, ಮುಖಂಡರು ಸಭೆಯನ್ನು ನಡೆಸಿದ್ದಾರೆ. ಸಚಿವರಾಗಿರುವಂತಹ ಈಶ್ವರ್ ಖಂಡ್ರೆ ಅವರ ನೇತೃತ್ವದಲ್ಲಿ ನಿನ್ನೆ ದಲಿತ ನಾಯಕರ ಸಭೆಯ ಬೆನ್ನಲ್ಲೇ ಲಿಂಗಾಯತ ನಾಯಕರುಗಳು ಕೂಡ ಸಭೆಯನ್ನ ಸೇರಿದ್ರು. ಲಿಂಗಾಯತರ ಸಭೆಯ ನೇತೃತ್ವವನ್ನ ಸಚಿವ ಈಶ್ವರ್ ಖಂಡ್ರೆ ಅವರು ವಹಿಸಿದ್ರು. ಮತ್ತು ಇಂದು ವಿಧಾನಸೌಧದಲ್ಲಿ ಸಿಎಂ ಭೇಟಿಯಾಗಿ ಈಶ್ವರ್ ಖಂಡ್ರೆ ಅವರು ನಿನ್ನೆ ನಡೆದಂತಹ ಸಭೆಯ ವಿಚಾರಗಳನ್ನ ವಿನಿಮಯ ಮಾಡಿಕೊಂಡು ಬಂದಿದ್ದಾರೆ. ಅವರಿಗೆ ಹೇಳಿ ಬಂದಿದ್ದಾರೆ ಏನೇನೋ ನಮ್ಮ ಬೇಡಿಕೆಗಳಿದ್ದಾವೆ, ಲಿಂಗಾಯತ ಸಮುದಾಯದ ಬೇಡಿಕೆಗಳು ಏನೇನಿದ್ದಾವೆ ಅನ್ನೋದನ್ನ ಅವ್ರಿಗೆ ತಿಳಿಸುವಂತಹ ಕೆಲಸವನ್ನು ಕೂಡ ಮಾಡಿದ್ದಾರೆ. ಹೀಗೆ ಇಲ್ಲಿ ಮೀಸಲಾತಿಗೆ ಸಂಬಂಧಪಟ್ಟಂತೆ ಯಾರ್ಯಾರು ಏನೇನು ಕೇಳ್ತಾ ಇದ್ದಾರೆ ಅಂತ ನಿಮ್ಗೆ ತೋರಿಸ್ತೀನಿ.
ಸಣ್ಣ ಪುಟ್ಟ ಎಲ್ಲೆಲ್ಲ ಸಣ್ಣ ಪುಟ್ಟದ್ದು ಅಭಿಪ್ರಾಯಗಳು ಬಂದಿದ್ದಾವೆ. ಆ ಅಭಿಪ್ರಾಯಗಳೆಲ್ಲವನ್ನು ಕೂಡ ಮುಖ್ಯಮಂತ್ರಿಗಳ ಮುಂದೆ ಇಡ್ತೀವಿ. ಬಗೆಹರಿಸೋದಕ್ಕೆ ಎಲ್ಲ ರೀತಿಯಲ್ಲೂ ಕೂಡ ಪ್ರಯತ್ನ ಮಾಡಿ ಕ್ಯಾಬಿನೆಟ್ಟಿನಲ್ಲಿ ಅಂತಿಮವಾಗಿ ಕ್ಯಾಬಿನೆಟ್ ಏನು ತೀರ್ಮಾನ ಮಾಡುತ್ತೋ ಅದರಂತೆ ಹೋಗಬೇಕು.
ಎಲ್ಲೋ ನಿಮಗೆ ರಾಂಗ್ ಇನ್ಫಾರ್ಮೇಶನ್ ಇತ್ತು ಸಿಗ್ತಾ ಇದೆ. ಸರ್ಕಾರದಲ್ಲಿ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಮಂತ್ರಿಗಳು ಒಗ್ಗಟ್ಟಾಗಿ ಇಡೀ ಹಿಂದುಳಿದ ಜಾತಿಯ ಎಲ್ಲ ಜಾತಿಗಳಿಗೆ ನ್ಯಾಯ ಒದಗಿಸಿಕೊಡ್ತಕ್ಕಂಥ ಚರ್ಚೆ ಆಗಿದೆ.
ಎಲ್ಲರೂ ಒಮ್ಮತದಿಂದನೇ ಇದನ್ನು ಜಾರಿಗೆ ತರ್ತಕ್ಕಂಥ ಕೆಲಸ ಆಗತ್ತೆ. ಎಲ್ಲ ಜಾತಿ ಜನಾಂಗದವ್ರಿಗೆ ಒಳ್ಳೇದಾಗತ್ತೆ.
ನೋಡಿ, ನಿನ್ನೆ ಶ್ರಾವಣ ಸೋಮವಾರ ಮನೆಯಲ್ಲಿ ಪೂಜೆ ಮಾಡಿ ಎಲ್ಲ ನಮ್ಮ ಸಮಾಜದ ವೀರಶೈವ ಲಿಂಗಾಯತ್ ಸಮಾಜದ ಎಲ್ಲ ಶಾಸಕರನ್ನ, ಪರಿಷತ್ ಸದಸ್ಯರನ್ನ, ಮಂತ್ರಿಗಳನ್ನ ಊಟಕ್ಕೆ ಕರೆದಿದ್ರು. ಎಲ್ಲರೂ ಕೂಡ ಹೋಗಿ ಊಟ ಮಾಡಿದ್ವಿ. ಸೌಹಾರ್ದಯುತವಾಗಿ ಎಲ್ಲ ರೀತಿಯಾದಂಥ ಚರ್ಚೆ ಆಗಿದೆ. ಬರೀ ಜಾತಿ ಗಣತಿ ಅಷ್ಟೇ ಅಲ್ಲ, ಎಲ್ಲ ರೀತಿಯಾದಂಥ ಚರ್ಚೆ ಆಗಿದೆ.
ಮಾನ್ಯ ಸಿದ್ದರಾಮಯ್ಯನವರೇ, ನೀವು ರಾಜ್ಯದ ಮುಖ್ಯಮಂತ್ರಿಗಳು, ಈ ಒಳ ಮೀಸಲಾತಿ ವಿಚಾರದಲ್ಲಿ ಒಂದು ದೃಢ ನಿರ್ಧಾರವನ್ನು ತಾವು ತೆಗೆದುಕೊಳ್ಬೇಕಾಗ್ತದೆ. SC ಸಮುದಾಯದ ಏನು 101 ಜಾತಿಗಳಿದ್ದಾವೆ, ಯಾವುದೇ ಜಾತಿಗೆ ಅನ್ಯಾಯ ಆಗಬಾರ್ದು. 101 ಜಾತಿಗಳು ಯಾವುದೇ ಜಾತಿಗಳಿಗೆ ಅನ್ಯಾಯ ಆಗಬಾರ್ದು. ನೀವು ತೆಗೆದುಕೊಳ್ತಕ್ಕಂಥ ತೀರ್ಮಾನ ನಾಳೆ ಯಾವುದೇ ಇತರ ಜಾತಿಗಳು SC ಸಮುದಾಯಗಳು ಬಂದು ಬೀದಿಗಿಳಿದು ಹೋರಾಟ ಮಾಡಬಾರ್ದು, ಅಂಥ ಪರಿಸ್ಥಿತಿಗೆ ತಳ್ಳಬಾರ್ದು.
ಹೀಗೆ ಮೀಸಲಾತಿ ವಿಚಾರದಲ್ಲಿ ಈಗಲೂ ಕೂಡ ಬಹಳಷ್ಟು ಚರ್ಚೆಗಳು ನಡೀತಾ ಇದ್ದಾವೆ. ಈ ಚರ್ಚೆಗಳ ಅಂತಿಮ ಫಲಿತಾಂಶವಾಗಿ ಯಾವ ಸ್ವರೂಪದಲ್ಲಿ ಈಗ ಕೊಟ್ಟಿರುವಂಥ ರೆಕಮೆಂಡೇಶನ್ ಪ್ರಕಾರವಾಗಿ ಆಸ್ it is ಅಷ್ಟನ್ನೇ ಜಾರಿಗೆ ತರ್ತಾರ, ಅಷ್ಟನ್ನೇ ಅಂಗೀಕಾರ ಮಾಡ್ತಾರ, ಅಥವಾ ಇಲ್ಲಿ ಮಾಡಿರುವಂಥ ಕೆಟಗರಿಗಳಲ್ಲಿ ಒಂದು ಸ್ವಲ್ಪ ಬದಲಾವಣೆಗಳನ್ನು ಮಾಡಿ ಒಂದಿಷ್ಟು ಸಮುದಾಯಗಳನ್ನು ಮತ್ತೊಂದು ಸಮುದಾಯದ ಜೊತೆಗೆ ಮರ್ಜ್ ಮಾಡಿ ಆ ಮೂಲಕವಾಗಿ ಮೀಸಲಾತಿಯ ಹಂಚಿಕೆಯನ್ನು ಮಾಡಿಸ್ತಾರಾ ಅನ್ನೋದನ್ನು ಕೂಡ ನೋಡಬೇಕಾಗಿದೆ. ಇದಾಗಿತ್ತು ಇವತ್ತಿನ ಚದುರಂಗ. ನಮಸ್ಕಾರ.